ನಗರದ ಶ್ರೀ ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಜಿಲ್ಲಾ ಪೊಲೀಸ್ ವತಿಯಿಂದ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮದ ಅಂಗವಾಗಿ ಇಂದು ಆಯೋಜಿಸಿದ್ದ ಬೈಕ್ ರ್ಯಾಲಿಗೆ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಮುತ್ತುರಾಜ್ ಚಾಲನೆ ನೀಡಿ ಮಾತನಾಡಿದರು. ಬಳಿಕ ಬೈಕ್ ರ್ಯಾಲಿಯು ನಗರದ ಶ್ರೀ ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ಆರಂಭವಾಗಿ ಶ್ರೀ ಭುವನೇಶ್ವರಿ ವೃತ್ತ, ಜೋಡಿ ರಸ್ತೆ, ರಾಮಸಮುದ್ರ ಡಿವಿಷನ್ ರಸ್ತೆ, ಗುಂಡ್ಲುಪೇಟೆ ವೃತ್ತ, ದೊಡ್ಡ ಅಂಗಡಿ ಬೀದಿ, ಚಿಕ್ಕ ಅಂಗಡಿ ಬೀದಿ, ಸಂತೆಮರಳ್ಳಿ ವೃತ್ತ ಮಾರ್ಗವಾಗಿ ಸಾಗಿ ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನದ ಬಳಿ ಅಂತ್ಯವಾಯಿತು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಎಂಎನ್ ಶಶಿಧರ್, ಡಿವೈಎಸ್ಪಿ ಸ್ನೇಹರಾಜ್, ಇನ್ಸ್ಪೆಕ್ಟರ್ ನವೀನ್ ಹಾಗೂ ಇಲಾಖೆಯ ಸಿಬ್ಬಂದಿಗಳು, ಸಾರ್ವಜನಿಕರು ಹಾಜರಿದ್ದರು.
ಹಸಿರು ಬಾವುಟ ಚಾಲನೆ ಮಾಡಿದ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂತಹ ಮಾನ್ಯ ಎಸ್ ಪಿ ಸಾಹೇಬ್ರವರಿಗೆ ಮತ್ತು ಅಡಿಷನಲ್ ಎಸ್ ಪಿ ಸಾಹೇಬ್ರವರಿಗೆ ವಂದನೆಗಳು. ದಯವಿಟ್ಟು ಟೂ ಟೂಸಲ್ಲಿ ಹೋಗ್ಬೇಕು, ಎಲ್ಲರೂ ಕೂಡ ಇಬ್ಬರೇ ಮಾತ್ರ ಹೋಗ್ಬೇಕು, ಆದೇಶ ಮಾಡಿದ್ದಾರೆ ಸಾಹೇಬ್ರು. ಎಲ್ಲರೂ ಕೂಡ ಸ್ಲೋಗನ್ ಏನಿದೆ, ನಿಮ್ಮ ಬೋರ್ಡನ್ನ ಸಾರ್ವಜನಿಕರಿಗೆ ಪ್ರದರ್ಶನ ಮಾಡುವ ರೀತಿ ಇಟ್ಕೋಬೇಕು. ಟೂ ಲೈನ್ಸ್ ಹೋಗ್ಬೇಕು, ದಯವಿಟ್ಟು ಟೂಸಲ್ಲಿ ಮಾತ್ರ ಹೋಗ್ಬೇಕು. ದಯಮಾಡಿ ಟೂಸಲ್ಲಿ ಹೋಗ್ಬೇಕು ಅಂತ ಹೇಳಿದ್ದಾರೆ. ಎಲ್ಲರೂ ಕೂಡ ಬೋರ್ಡನ್ನು ಕಾಣುವಂಗೆ, ಸಾರ್ವಜನಿಕರಿಗೆ ಕಾಣುವ ರೀತಿ ಇರ್ಕೋಬೇಕು. ಕಾರ್ಯಕ್ರಮ ಮುಕ್ತಾಯ ನಂತರ ಇಲ್ಲಿಗೆ ಬರ್ಬೇಕು ಎಲ್ಲರೂ ಕೂಡ. ಬೈಕ್ ರ್ಯಾಲಿ ಮುಕ್ತಾಯ ನಂತರ ಇಲ್ಲಿಗೆ ಬನ್ನಿ ಎಲ್ಲರೂ.
ಪ್ರತಿ ವರ್ಷ ಜನವರಿ ತಿಂಗಳ ಒಂದು ತಿಂಗಳು ಪೂರ್ತಿ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ನಮ್ಮ ಪೊಲೀಸ್ ಇಲಾಖೆಯಿಂದ ರಾಜ್ಯಾದ್ಯಂತ ಕೈಗೊಳ್ಳಲಾಗ್ತಿದೆ. ಈ ಒಂದು ತಿಂಗಳು ಅಂದರೆ ಪ್ರತಿ ವರ್ಷ ನಾವು ಆ, ಏನು ಟ್ರಾಫಿಕ್ ರಿಲೇಟೆಡ್ ಎನ್ಫೋರ್ಸ್ಮೆಂಟು ಮತ್ತು ಅದು ನಡೀತಾ ಇರುತ್ತೆ. ಈ ತಿಂಗಳು ಮಾತ್ರ ಆ, ಸಾರ್ವಜನಿಕರಿಗೆ ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ ಇರುತ್ತೆ. ಈ ವರ್ಷ ತಿಂಗಳು ಪೂರ್ತಿ ಎಲ್ಲ ಠಾಣೆಗಳಲ್ಲಿ ಮತ್ತು ಎಲ್ಲ ಯೂನಿಟ್ ಮಟ್ಟದಲ್ಲಿ ಆ, ಈ ಸಾರ್ವಜನಿಕರಿಗೆ ಟ್ರಾಫಿಕ್ ಅವೇರ್ನೆಸ್ ಬಗ್ಗೆ ಅರಿವು ಮೂಡಿಸ್ಬೇಕು. ಅಂದರೆ ಟ್ರಾಫಿಕ್ ಸಿಗ್ನಲ್ಸ್ ಬಗ್ಗೆ, ಮತ್ತು ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು, ಮತ್ತು ಏನೇನು ಇದ್ರ ಬಗ್ಗೆ ದುಷ್ಪರಿಣಾಮಗಳಾಗುತ್ತೆ ಇದನ್ನ ಹಾಕೊಂಡು ಹೋಗ್ಲಿಲ್ಲ ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಎಲ್ಲ ನಾವು ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮನ ಈ ತಿಂಗಳಾದ್ಯಂತ ನಾವು ಕ- ಕಾರ್ಯಕ್ರಮನ ಕೈಗೊಂಡಿದ್ದೀವಿ. ಪ್ರತಿ ಠಾಣೆನಲ್ಲೂ ಪ್ರತಿದಿನನೂ ಎಲ್ಲ ಶಾಲಾ ಕಾಲೇಜುಗಳಿಗೆ ಹೋಗ್ತಾರೆ. ಸಾರ್ವಜನಿಕರು ಎಲ್ಲೆಲ್ಲಿದ್ರೆ ಬಸ್ ಸ್ಟ್ಯಾಂಡ್ಗಳು, ಅಲ್ಲಿ ಎಲ್ಲೆಲ್ಲಿ ಗ್ಯಾದರಿಂಗ್ ಆಗ್ತಾರೆ ಅಲ್ಲಿ, ಮತ್ತು ಸಾರ್ವಜನಿಕರಿಗೆ ಮತ್ತು ಶಾಲಾ ಕಾಲೇಜುಗಳಲ್ಲಿ ಹೋಗಿ ರಸ್ತೆ ಆ, ನಿಯಮಗಳು ಮತ್ತು ಸುರಕ್ಷತೆ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಸ್ಕೊಡ್ತೀವಿ. ಮತ್ತು ಅದೇ ರೀತಿ ಸೈಕಲ್ ಜಾಥಾಗಳು, ಬೈಕ್ ರ್ಯಾಲಿ, ಮತ್ತು ಮಕ್ಕಳುಗಳದ್ದು ಸ್ಕೂಲ್ ಮಕ್ಕಳದು ರ್ಯಾಲಿ ಮಾಡೋದು ಮುಖಾಂತರ, ಮತ್ತು ಶಾಲಾ ಕಾಲೇಜುಗಳಿಗೆ ಹೋಗಿ ಅಲ್ಲಿ ಆ, ಮಕ್ಕಳಿಗೆ ಒಂದು ಪ್ರಬಂಧ ಸ್ಪರ್ಧೆ ಮಾಡೋದು ಮತ್ತು ಇನ್ನೂ ಬೇರೆ ಬೇರೆ ರೀತಿಯಾದ ಅವರಿಗೆ ಒಂದು ತಿಳುವಳಿಕೆ ಕೊಡುವಂಥ ಕಾರ್ಯಕ್ರಮಗಳನ್ನು ಈ ತಿಂಗಳು ಪೂರ್ತಿ ಜಿಲ್ಲೆಯಾದ್ಯಂತ ನಡೀತಾ ಇದೆ. ಆ, ಅದೇ ರೀತಿ ಚಾಮರಾಜನಗರದಲ್ಲೂ ಕೂಡ ಈ ಈ- ಈ ಠಾಣೆಯಲ್ಲಿ ನಡೀತಾ ಇದೆ. ನಿನ್ನೆ ಮೊನ್ನೆ ಎಲ್ಲ ನಮಗೆ ಗುಂಡ್ಲುಪೇಟೆ, ಕೊಳ್ಳೇಗಾಲ ನಡೀತಾ ಇದೆ. ಮತ್ತು ಈ ಈ ತಿಂಗಳು ಪೂರ್ತಿ ಎಲ್ಲ ಕಡೆ ಕೂಡ ನಡೀತದೆ. ಸಾರ್ವಜನಿಕರಲ್ಲಿ ನಾವು ಏನು ಪೊಲೀಸ್ ಇಲಾಖೆಯಿಂದ ಒಂದು ವಿನಂತಿ ಏನಂದರೆ, ತಾವು ವಾಹನನ ಚಾಲನೆ ಮಾಡ್ತೀರಾ, ಅತಿ ವೇಗ ಬೇಡ. ವಾಹನದಲ್ಲಿ ಕುತ್ಕೊಂಡ್ಮೇಲೆ ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ ಏನು ಅಂದರೆ ನಮಗೆ ಜೀವ ಮುಖ್ಯ. ನಾವು ಅಲ್ಲಿ ಗುರಿ ಹೋಗಿ ನಾಲ್ಕು ಗಂಟೆಗೆ ಯಾವುದೋ ಒಂದು ಟೈಮ್ ಇರುತ್ತೆ, ಅಷ್ಟರಲ್ಲಿ ಮುಟ್ಟಬೇಕು ಅನ್ನೋದು ಮುಖ್ಯ ಅಲ್ಲ ನಮಗೆ. ಅಲ್ಲಿಗೆ ಜೀವಂತವಾಗಿ ಹೋಗಿ ಮುಟ್ತೀವ ಅನ್ನೋದು ಭಾಳ ಮುಖ್ಯ ಇರುತ್ತೆ. ಮತ್ತು ನಮ್ಮ ಹಿಂದೆ ಒಂದು ದೊಡ್ಡ ಆ, ಒಂದು ಫ್ಯಾಮಿಲಿ ಇರುತ್ತೆ, ತಂದೆ ತಾಯಿ ಇರ್ತಾರೆ, ಮಕ್ಕಳಿರ್ತಾರೆ. ಜೀವನ ಹೋದ್ಮೇಲೆ ನಾವು ಏನೇ ಕೆಲಸ ಮಾಡಿದ್ರು ಕೂಡ ಉಪಯೋಗ ಇರಲ್ಲ. ಅದಕ್ಕೋಸ್ಕರ ನೀವು ಹೋಗಿ ಗುರಿ ಮು- ಮುಟ್ಟೋದೇ ಮುಖ್ಯ ಅಲ್ಲ, ಅಲ್ಲಿ ಜೀವಂತವಾಗಿ ಹೋಗಿ ಮುಟ್ಟೋದು ಭಾಳ ಮುಖ್ಯ ಇದೆ. ಮತ್ತು ರಸ್ತೆಯ ಒಂದು ಸೈನ್ ಬೋರ್ಡ್ಗಳು ಇರ್ತವೆ. ನೀವು ಹೋಗ್ಬೇಕಾದ್ರೆ ಎಡಕ್ಕೆ ತಿರುಗಿ, ಬಲಕ್ಕೆ ತಿರುಗಿ, ಆ, ನಿಧಾನವಾಗಿ ಚಲಿಸಿ, ತಿ- ಎಡ ತಿರುವು, ಬಲ, ಆ ಥರ ಏನೇನೋ ಈ ಥರ ಇರುತ್ತೆ. ಅದು ಪ್ರತಿಯೊಂದನ್ನು ಕೂಡ ಸಾರ್ವಜನಿಕರು ಹೋಗ್ಬೇಕಾದ್ರೆ ವಾಚ್ ಮಾಡಿಕೊಂಡು ಹೋದ್ರೆ ಒಳ್ಳೇದು. ಅದ್ರ ಬಗ್ಗೆ ಅರಿವು ಮೂಡ್ಕೊ ತಿಳ್ಕೊಬೇಕು, ತಿಳ್ಕೊಳ್ಬೇಕಾಗತ್ತೆ. ಮತ್ತೆ ಹೆಲ್ಮೆಟ್ ಹೆಲ್ಮೆಟ್ ಕೂಡ ನೀವು ಆ, ಹಾಕೊಂಡು ಹೋಗ್ಬೇಕು. ಮತ್ತೆ ಮುಂದೆಗಡೆ ಇರೋರು ಮಾತ್ರ ಹೆಲ್ಮೆಟ್ ಹಾಕೊ ಹೋಗ್ತಾರೆ, ಹಿಂದೆಗಡೆ ಯಾರು ಕೂತ್ಕೊಂಡಿರ್ತಾರೆ ಪಿಲಿಯನ್ ರೈಡರ್, ಅವರು ಕೂಡ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು. ಮತ್ತೆ ಇನ್ನೊಂದು ಮುಖ್ಯವಾಗಿ ಸಾರ್ವಜನಿಕರಲ್ಲಿ ನಾನು ಗಮನಿಸ್ತಾ ಇರೋದು, ಈ ಬೆಳೆ ಬೆಳಗ್ಗೆ ಸ್ಕೂಲ್ಗೆ ಮಕ್ಕಳುಗಳು ಕರ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರು ಮಾತ್ರ ಹೆಲ್ಮೆಟ್ ಹಾಕಿರ್ತಾರೆ, ಮಕ್ಕಳುಗಳಿಗೆ ಹೆಲ್ಮೆಟ್ ಹಾಕಿ ಆ- ಹಾಕಿರಲ್ಲ. ನಾನು ತ- ತ- ತಂದೆ ತಾಯಿಗಳಲ್ಲಿ ಒಂದು ಏನು ಮ- ವಿನ- ಮನವಿ ಅಂದ್ರೆ, ನಿಮ್ಮ ಜೀವದಂತೆ ಮಕ್ಕಳ ಜೀವನನು. ಅದಕ್ಕೋಸ್ಕರ ಮಕ್ಕಳು ಕರ್ಕೊಂಡೋದ್ರೆ ಮಕ್ಳಿಗೂ ಒಂದು ಹೆಲ್ಮೆಟ್ ಹಾಕೊಂಡು ಕರ್ಕೊಂಡೋಗಿ, ಅದು ಒಂದು ವಿನಂತಿ ಇದೆ. ಮತ್ತೆ ಅದೇ ರೀತಿ ಆಮ್, ಏನು ಇವಾಗ ನಿಮ್ಮಲ್ಲಿ ವೆಹಿಕಲ್ ಪಾರ್ಕಿಂಗ್ ಮಾಡ್ತೀರಾ, ಬಂದಾಗ ಸಿಟಿಗೆ ಬರ್ತೀರಾ, ಈಗ ನಮ್ಮ ಚಾಮರಾಜನಗರಕ್ಕೆ ಹೊರಗಡೆಯಿಂದ ಬರ್ತೀರಾ ಮತ್ತೆ ಇಲ್ಲೇ ಇರ್ತೀರಾ, ಪಾರ್ಕಿಂಗ್ ಅನ್ನ ನಿಧಾನವಾಗಿ ಅನ್ನು ಒಂದು ಕಡೆ ನೋಡಿ ಮಾಡ್ಕೊಂಡು ಹೋಗಿ. ಅಡ್ಡಾದಿಡ್ಡಿಯಾಗಿ ನಿಲ್ಲಿಸಿದ್ರೆ ನಮ್ಮ ಏನು ಸಿಟಿದು ಒಂದು ಸೌಂದರ್ಯನೂ ಕೂಡ ಸರಿಯಾಗಿ ಕಾಣಲ್ಲ, ಮತ್ತೆ ಬೇರೆಯವ್ರಿಗೂ ತೊಂದರೆ ಆಗುತ್ತೆ. ಮುಂದೆ ಯಾರೋ ಒಬ್ಬ ವೆಹಿಕಲ್ ನಿಲ್ಸೋಗಿರ್ತಾನೆ, ಎಮರ್ಜೆನ್ಸಿ ಹೋಗ್ಬೇಕು, ನೀವು ಅಡ್ಡ ನಿಲ್ಸ ಹೋಗಿರ್ತೀರಾ, ಬಹಳ ತೊಂದರೆ ಆಗ್ತಾ ಇದೆ. ಈ ರೀತಿಯಾದ ಒಂದು ಘಟನೆಗಳು ಆಗ್ತಾ ಇದೆ. ನಮ್ಮ ನಗರದ ಸೌಂದರ್ಯಕ್ಕೋಸ್ಕರನಾದರೂ ನಾವು ಒಂದು ಆ, ಸ್ವ- ಸ್ವಚ್ಛತೆ ಕಾಪಾಡಲಿಕ್ಕೋಸ್ಕರನಾದ್ರೂ ಇನ್ನೊಬ್ರಿಗೆ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶದಿಂದ ವೆಹಿಕಲನ್ನು ಸಿಕ್ಕಾಪಟ್ಟೆ ಎಲ್ಲಿ ಬೇಕಾದ್ರೆ ಅಡ್ಡಾದಿಡ್ಡಿ ನಿಲ್ಲಿಸಿ ಹೋಗಬೇಡಿ, ಸ್ವಲ್ಪ ಶಿಸ್ತುಬದ್ಧವಾಗಿ ವೆಹಿಕಲನ್ನು ಪಾರ್ಕಿಂಗ್ ಮಾಡಿ ಅಂತ ಹೇಳಿ ಸಾರ್ವಜನಿಕರಲ್ಲಿ ನಂದು ಆ, ಪೊಲೀಸ್ ಇಲಾಖೆಯಿಂದ ಒಂದು ಮನವಿ ಇದೆ. ಇದೇ ಥರ ಕಾರ್ಯಕ್ರಮ ನಡೀತಾ ಇರ್ತದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಸಾರ್ವಜನಿಕರಿಗೂ ಮತ್ತು ನಮ್ಮ ಮಾಧ್ಯಮ ಮಿತ್ರ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ.